ನಮಸ್ಕಾರ ಎಲ್ಲ ವೀಕ್ಷಕರಿಗೂ. ಇವತ್ತು ನಮ್ಮ Wayanad ಲ್ಲಿ ನಮ್ಮದು ಎರಡನೇ ದಿನ ಇವತ್ತು. ಸೊ ಇಲ್ಲಿ ಎರಡನೇ ದಿನದಲ್ಲಿ ಏನಂತಂದರೆ ನಾವು ಇವತ್ತು ಬೆಳಗ್ಗೆ ಪ್ಲ್ಯಾನ್ ಮಾಡಿದ್ವಿ, phantom rock ಅಂತ ಕರೀತಾರೆ ಇಲ್ಲಿ. ಸೊ ಇಲ್ಲೇನಂದರೆ phantom rock ಅಂದರೆ ಫುಲ್ ಮೋಸ್ಟ್ಲಿ ನಮ್ಮ ಒಂದು ಬೃಹತ್ ಆಕಾರವಾದ ಒಂದು ಸ್ಟೋನ್ ಏನಿರುತ್ತಲ್ಲ, ಸೊ ಅದಕ್ಕೆ phantom rock ಅಂತ ಕರೀತಾರೆ. ಸೊ ಇವಾಗ ಬಂದಿದ್ದೀವಿ ಇಲ್ಲಿ, ತುಂಬ ಚೆನ್ನಾಗಿದೆ ವ್ಯೂ. ಇವಾಗ ಇನ್ನೂ ಸ್ಟಾರ್ಟ್ ಮಾಡಿಲ್ಲ ನೋಡಲಿಕ್ಕೆ, ಇವಾಗ ತೋರಿಸ್ತೇವೆ ನಿಮಗೆ ವ್ಯೂ ಯಾವ ಥರ ಇರುತ್ತೆ ಅಂಥೇಳಿ. ಸೊ Wayanad ಗೆ ಬಂದರೆ ಡೆಫಿನೆಟಾಗಿ ಇದೊಂದು ಪ್ಲೇಸ್ನ ನೀವು ಮಾರ್ಕ್ ಮಾಡ್ಕೋಬೋದು. ಸೊ ಇದನ್ನು ಬಂದು ಹೋಗೋದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಅನ್ಕೊತೀನಿ. ಪಾರು,
ಈ ಕಡೆ ಹಿಂದ್ಗಡೆ ಒಂದು ರಿವರ್ ಟೈಪ್ ಇದೆ, ಅದನ್ನು ನೋಡ್ಬೇಕು ಆ್ಯಕ್ಚುಲಿ. ಇವಾಗ ಫಸ್ಟ್ ನೀವು ವ್ಯೂ ಪಾಯಿಂಟ್ ತೋರಿಸ್ತೀವಿ ಹೆಂಗಿದೆ ಅಂಥೇಳಿ. 2 ವ್ಯೂ ಪಾಯಿಂಟ್ಸ್ ಇದೆ, ಅಲ್ಲೊಂದಿದೆ, ಅದು ಸೆಕೆಂಡ್ ತೋರಿಸ್ತೀವಿ. ಈ ಕಡೆ ಫಸ್ಟ್ ಇವಾಗ ಹೋಗ್ತಾ ಇದ್ದೀವಿ, ಅಲ್ಲಿ ಹೋದ್ಮೇಲೆ ಹೇಳ್ತೀವಿ ಹೇಗಿದೆ ಅಂಥೇಳಿ.
ಬನ್ನಿ ವ್ಯೂ ನೋಡೋಣ ಯಾವ ಥರ ಇದೆ ಅಂಥೇಳಿ. ಸೊ ಇದೇನಿದೆಯಲ್ಲ, ಸೊ ಈ ಕಡೆ ಹೋಗ್ತಾ ಇರೋದು ಈ ವ್ಯೂ, ಇಲ್ಲಿ ಮೇಲೆ ಹತ್ಕೊಂಡು ಹೋಗ್ಬೇಕು ನೋಡಲಿಕ್ಕೆ. ಈ ಥರ ಎಲ್ಲ ವ್ಯೂ ಇದೆ, ದೊಡ್ಡ ದೊಡ್ಡಾಗಿ ಕಲ್ಲುಗಳು ಆ ಕಡೆ ನೋಡಿ.
ಆ್ಯಕ್ಚುಲಿ ಹ್ಯಾಟ್ ಅದು ಕ್ಯಾರಿ ಮಾಡಬೇಕು, ನಾವು ಮಾಡಿಲ್ಲ, ತುಂಬ ಬಿಸಿಲು. I think Phantom Rock ಅಂದರೆ ಫುಲ್ ದೊಡ್ಡದಿರುತ್ತೆ, ಅದಕ್ಕೆ phantom rock ಅನ್ಸತ್ತಲ್ಲ ನೇಮ್.
ಹಾಂ ನೋಡಿ, ಈ ಥರ ಇದೆ ವ್ಯೂ ಇಲ್ಲಿ. ಹೋಗ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ, ಮೇಲೆ ಹತ್ತಾ ಇದ್ದೀವಿ, ನೋಡ್ಬೇಕು ಇವಾಗ.
<laughs>
ಚೆನ್ನಾಗಿದೆ ವ್ಯೂ ಎಲ್ಲ ಇಲ್ಲಿ.
ವಾವ್, ಹುಷಾರು.
ಹುಲ್ಲುಗಳು ಜಾಸ್ತಿ.
ಓ, ಇದಿಷ್ಟೇ
ಇದಿಷ್ಟು ಅದೇ phantom rock ಅನ್ಸುತ್ತೆ ಮೋಸ್ಟ್ಲಿ ಅದು.
ಮೇ ಬಿ. ಇದು 360 ತಗೊಳ್ಳೋಣ, ಮಸ್ತ್ ಐತೆ.
ಹಾಂ, ಸೊ ನೋಡಿ ವೀಕ್ಷಕರೇ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ phantom rock ಇರಬೇಕು. ಯಾಕಂದರೆ ಇವತ್ತು ಟೂರಿಸ್ಟ್ ತುಂಬ ಕಡಿಮೆ ಇದ್ದಾರೆ, ನಾವು ಅಷ್ಟೇ ಇರೋದು ಜಾಸ್ತಿ ವೀಕ್ ಡೇಸು.
ವೀಕ್ ಡೇಸ್,
ಬಟ್ ಆದರೆ ಏನಂದರೆ ಒಂದು ಅಡ್ವಾಂಟೇಜ್ ವೀಕ್ ಡೇಸಲ್ಲಿ ಬರೋದಂದರೆ, ಸೊ ನಿಮ್ಗೆ ರಶ್ ಕಡಿಮೆ ಇರುತ್ತೆ.
ಹಾಂ,
ಮತ್ತು ಇನ್ನೊಂದೇನಪ್ಪ ಅಂದರೆ ಡಿಲೇ ಆಗಲ್ಲ ಟ್ರಾವೆಲಿಂಗಲ್ಲಿ. ಸೊ ನೀವು ಆರಾಮಾಗಿ ಏನಂತಂದರೆ
ಫಾಸ್ಟಾಗಿ ಮುಗಿಸ್ಕೊಂಡು ಹೋಗ್ಬೋದು.
ಹಾಂ ಆರಾಮಾಗೆಲ್ಲ ಒಂದೊಂದಾಗಿ ಸ್ಪೇಸ್ ಮುಗಿಸ್ಕೊಂಡು ಹೋಗ್ಬೋದು.
ಹ್ಞೂ
ಮತ್ತು ತುಂಬ ಕಂಜೆಸ್ಟೆಡು ಇರಲ್ಲ, ಸೊ ಆರಾಮಾಗಿ ಬರ್ಬೋದು.
ಹ್ಞೂ ಹೂ ಹೂ,
ಆ್ಯಕ್ಚುಲಿ ಇದು ವ್ಯೂ ಚೆನ್ನಾಗಿದೆ ಇಲ್ಲಿ, ಸೂಪರ್ ಆಗೈತೆ ವ್ಯೂ ಇದು.
ಒಮ್ಮೆ ಸ್ಲೋ, ನಾನು ಮುಂದೆ ಹೋಗ್ಬೇಡ.
ಹಾಂ, ಇವಾಗ ಈ ವ್ಯೂ ಸಖತ್ತಾಗಿದೆ.
ಏ ಹೋಗ್ಬೇಡ ಹೋಗ್ಬೇಡ ಹೋಗ್ಬೇಡ, ಅಷ್ಟೇನಿಲ್ಲ ಸಾಕು.
ಸೊ ಇದೂ ಏನಂತಂದರೆ ವರ್ತ್ ಕಮಿಂಗು, ತುಂಬ ಚೆನ್ನಾಗಿದೆ.
ಹಾಂ, ಬಟ್ ಹುಷಾರಾಗಿರ್ಬೇಕಿಲ್ಲಿ,
ನೋಡ್ಕೋಬೋದು ಇಲ್ಲಿ, ಹುಷಾರಾಗಿರ್ಬೋದು ನೋಡ್ಬೇಕಿಲ್ಲಿ. ನೋಡಿ ಈ ಥರ ಇದೆ ವ್ಯೂ,
ಸೇಫ್ಟಿಗೆ ಏನೂ ಇಲ್ಲ ಇಲ್ಲಿ.
ಕಾಣಿಸ್ತೈತಾ ನೋಡಿ. ಈ ಕಡೆ ಕ್ಯಾಮ್ರಾ ಕಡೆ ನೋಡ್ಕೊ, ನೋಡಿ ಈ ಥರ ವ್ಯೂ ಇದೆ.
ಇಲ್ಲೊಂದೈತೆ ನೋಡೋಣ ಬಾ.
ಹಾಯ್ ಹೇಳ್ಬಾರು,
ಹಲೋ,
ಹೆಂಗೆ ಅನ್ಸತ್ತ? ಸೂಪರ.
ಸೂಪರ್. ಇಲ್ಲಿ ನೀರೈತೆ,
ಏನಾಯ್ತಲ್ಲಿ?
ನೀರು.
ಅಲ್ಲಿ ಬೇಡ ಅನ್ಕೊಂತೇನ, ಈ ಕಡೆ ನೋಡು, ಮುಂದೆ ನೋಡ್ಕೊಂಡು ಹೋಗು. ನೋಡಿ ಹೆಂಗಿದೆ,
ಓಹೋ ವಾವ್.
ಸಖತ್ತಾಗಿದೆ ವ್ಯೂ. ಫುಲ್ಲು ಕಲ್ಲು. ಮೈನಿಂಗ್, ಹಾಂ ಮೈನಿಂಗ್ ಆದಮೇಲೆ ಏನಂದರೆ ಕಲ್ಲು ಉಳಿತದಲ್ಲ ಗುಡ್ಡ ಒಡೆದ್ಮೇಲೆ, ಅದು ಇದು.
ಬಟ್ ಬ್ಲ್ಯಾಕ್ ವಾಟರ್ ಏನಕ್ಕ ಗ್ರೀನ್ ಅದು?
ಇಲ್ಲ ಇಲ್ಲ, ಅದು ಮಳೆ.
ಅದು phantom rock. Phantom rock ಅಂದರೆ ಏನಿಲ್ಲ, ಗಣಿಗಾರಿಕೆ ಮಾಡ್ತೀವಲ್ಲ ನಮ್ಮೂರಲ್ಲಿ, ಸೊ ಆವಾಗ ಅದೇನು ಲಾಸ್ಟಲ್ಲಿ ಸ್ಟೋನ್ ಉಳಿತದಲ್ಲ, ಅದನ್ನು ಇವರು ಕ್ವಾರಿ ಥರ ಇದೆ, ಸ್ವಲ್ಪ ಹಿಲ್ ಟಾಪಲ್ಲಿ ಇದೆಯಲ್ಲ, ಅದನ್ನೇ ಒಂದು ಒಳ್ಳೆ ವ್ಯೂ ಥರ ಮಾಡಿಬಿಟ್ಟು ಅದನ್ನೇ phantom rock ಅಂತ ಕರೆದಿದ್ದಾರೆ ಅಷ್ಟೇ, ಬೇರೆ ಏನಿಲ್ಲ. ಆದರೂ ಬಿಸಿಲು ಜಾಸ್ತಿ ಇದೆ, ಫುಲ್ಲೆಲ್ಲ ಮೈಯಲ್ಲೆಲ್ಲ ನೀರು ನೀರು. ಹಾಂ, ಸೊ ವೀಕ್ಷಕರಿಗೆ ಇನ್ನೊಂದೇನಂತಂದರೆ phantom rock ಆ್ಯಕ್ಚುಲಿ ನಾವು ಇವಾಗ ಅಲ್ಲಿ ಮೇಲೆ ಹೋಗಿದ್ವಿ. ಮೇಲೆ ಹೋಗಿ ನಿಮಗೆ ಆ ಕಡೆ ತೋರಿಸಿದ್ವಿ ನೋಡಿ, ಸ್ಟೋನ್ ಅದಿತ್ತಲ್ಲ ಬ್ಯಾಕ್ ಸೈಡಲ್ಲಿ, ಅದೆಲ್ಲ ನೋಡ್ಕೊಂಬಂದ್ವಿ. ಟಾಪ್ ಸೈಡಲ್ಲಿ ಇನ್ನೊಂದು ವ್ಯೂ ಇದೆ, ಸೊ ಅದು ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ, ಅದನ್ನು ತೋರಿಸ್ತೀನಿ ಬನ್ನಿ ನಿಮಗೆ. ಸೊ ಈ ಕಡೆ ಇನ್ನೊಂದು ವ್ಯೂ ಇದೆ, ಈ ಕಡೆ ಬಾ ಪಾರು, ಇಲ್ಲೇ ಬಾ, ಇಲ್ಲೇ ಬಾ. ಸೊ ಇದು ಒಂದು ಬಂದ್ಬಿಟ್ಟು ಫೋಟೋಶೂಟ್ ಫ್ರೇಮ್ ಥರ ಮಾಡಿದ್ದಾರೆ. ಸೊ ಇದೊಂದು ವ್ಯೂ ಇದೆ. ಹೆಂಗನ್ಸತ್ ಪಾರು?
ಇಲ್ಲಿಂದ ಆ್ಯಕ್ಚುಲಿ ಇದು ವ್ಯೂ ಪಾಯಿಂಟಲ್ಲಿ ಸೆಟಪ್ ಮಾಡಿದ್ದಾರೆ.
ಹಾಂ,
ಸೊ ಇಲ್ಲಿಂದ ಮಾತ್ರ ವ್ಯೂ ಸೂಪರ್.
ಚಲೋ ಐತ್ಲ ನೋಡಿ ಹೆಂಗೈತೆ. ಇಲ್ಲಿಂದ ಆಲ್ಮೋಸ್ಟ್ ನಿಮಗೆಲ್ಲ ಅಂದ್ರೆ ನಮ್ಗೆ ಎಷ್ಟಾಗುತ್ತೆ ಅಷ್ಟೆಲ್ಲ ಕಾಣಿಸ್ಲಿಕ್ಕತ್ತದ ಇಲ್ಲಿ.